ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ 16ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಸಾಕಷ್ಟು ಜನ ಮಹಿಳೆಯರ ಖಾತೆಗೆ ಹಣ ಜಮಾ ಆಗಿದೆ ಅಂತಲೇ ಹೇಳ್ಬೋದು. ನಾನು ನಿನ್ನೆಯ ವಿಡಿಯೋದಲ್ಲಿ ಹೇಳಿದ್ದೆ, ತುಂಬ ಜನ ನಮಗೆ ಹಣ ಬಂದಿದೆ ಅಂತ ಕಮೆಂಟ್ ಮಾಡಿದ್ದೀರಾ. ಚಿತ್ರದುರ್ಗದವರಾಗಿರ್ಬೋದು, ರಾಯಚೂರು ಆಗಿರ್ಬೋದು, ಬೆಳಗಾಂ ಆಗಿರ್ಬೋದು, ಹಾಗೆಯೇ ಬೆಂಗಳೂರು ಗ್ರಾಮಾಂತರ, ಹಾಗೆಯೇ ಬೆಂಗಳೂರು ನಾರ್ತ್, ಈ ಕಡೆ ಕೆಲವೊಂದಿಷ್ಟು ಜಿಲ್ಲೆಗಳಿಂದ ಕೂಡ ಕಮೆಂಟನ್ನು ಮಾಡಿದ್ದೀರಾ, ನಮ್ಮ ಜಿಲ್ಲೆಗೆ ಹಣ ಜಮಾ ಆಗಿದೆ, ನಿನ್ನೆ 1 ಗಂಟೆಗೆ ಬಂದಿದೆ ಅಂತ. ಇದರಲ್ಲಿ ಸಾಕಷ್ಟು ಜನ ಮಹಿಳೆಯರು ನಮ್ಗೆ ಯಾವುದೇ ರೀತಿಯಾಗಿ ಹಣ ಬಂದಿಲ್ಲ, ಯಾಕೆ ಹಣ ಬಂದಿಲ್ಲ, ಏನು ಮಾಡಬೇಕು ನಾವು ಅಂತ ಕೂಡ ಕಮೆಂಟ್ ಮಾಡಿದ್ದೀರಾ. ಸೊ ಹಣ ಬರದೇ ಇದ್ದವ್ರು ಏನು ಮಾಡಬೇಕು, ಹಾಗೆ 17ನೇ ಕಂತಿನ ಹಣ ಯಾವಾಗ ರಿಲೀಸ್ ಆಗತ್ತೆ ಸೊ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರಲ್ಲ, ನಮ್ಗೆ ಹಣ ಬಂದಿಲ್ಲ, ನಮ್ಗೆ ಹಣ ಬಂದಿಲ್ಲ, ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಗಿದೆ ಅಂತ. ಇದ್ರ ಬಗ್ಗೆ ಈಗ ಯಾಕೆ ನೀವು ಮಾತಾಡ್ತಾ ಇಲ್ಲ, ಯಾಕೆ ಈಗ ಕಮೆಂಟ್ ಮಾಡ್ತಾ ಇಲ್ಲ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಸುಮ್ಮನೆ ಒಂದೆರಡು ಜನ ನೆಗೆಟಿವ್ ಕಮೆಂಟ್ ಮಾಡ್ತಾ ಇದ್ರಿ. ಸೊ ಹಣ ಕ್ಯಾನ್ಸಲ್ ಆಗ್ಬಿಟ್ಟಿದೆ, ಇನ್ ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣ ಬರಲ್ಲ, ನೀವು ಹೇಳೋದು ಫೇಕ್ ಸುದ್ದಿ, ಗೃಹಲಕ್ಷ್ಮಿ ಯೋಜನೆನೇ ಕ್ಯಾನ್ಸಲ್ ಆಗ್ಬಿಟ್ಟಿದೆ, ಗೃಹಲಕ್ಷ್ಮಿ ಯೋಜನೆ ಹಣ ಬರಲ್ಲ ಅಂತ ಹೇಳ್ಬಿಟ್ಟು ಈಗ ಯಾಕೆ ಕಮೆಂಟ್ ಮಾಡ್ತಾ ಇಲ್ಲ? ಆ ಚಾನಲಲ್ಲಿ ಹೇಳೋದು ಫಸ್ಟು, ಈ ಚಾನಲಲ್ಲಿ ಹೇಳೋದು ನಿಜ ಅಂತ ಹೇಳ್ತಾ ಇದ್ರಲ್ಲ. ಈಗ ನನ್ನ ಚಾನಲಲ್ಲೇ ಫಸ್ಟ್ ಹೇಳಿದೆ ನಿನ್ನೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇದೆ ಅಂತ. ಇದಕ್ಕೆ ಸಾಕಷ್ಟು ಜನ ಮಹಿಳೆಯರು ರಿಪ್ಲೈ ಮಾಡಿದ್ದೀರಾ, ಹೌದು ನಮಗೂ ಹಣ ಬಂದಿದೆ ಅಂತ. ಈಗೆಲ್ಲೋದ್ರಿ ನೀವು ಕಮೆಂಟ್ ಮಾಡೋರು? ಸೊ ಈಗ ನಿಮಗೆ ಮಾತಾಡೋಕ್ಕೆ ಉಸಿರು ನಿಂತೋಗ್ಬಿಟ್ಟಿದ್ಯೋ ಏನೋ ನನಗೆ ಗೊತ್ತಿಲ್ಲ. ಸೊ ಉಸಿರು ನಿಂತೋಗ್ಬಿಟ್ರೆ ನಿಮ್ಮಂಥವ್ರು ಇದ್ರು ನಿಜವಾಗ್ಲೂ ದೇಶಕ್ಕೂ ಹಾಳು. ಯಾಕೆ ಅಂದರೆ ನಿಮ್ಮಂಥ ಕೆಟ್ಟ ಜನಗಳಿಂದ ಸಾಕಷ್ಟು ಜನ ಕೆಟ್ಟದಾಗಿ ನೆಗೆಟಿವ್ ಕಮೆಂಟ್ಸ್ ಮಾಡೋರು ಹೆಚ್ಚಾಗ್ತಾರೆ. ಅದ್ರ ಜೊತೆಗೆ ಕೆಟ್ಟ ಸುದ್ದಿಗಳನ್ನ ಹಬ್ಸೋರು ಜಾಸ್ತಿ ಆಗ್ತಾರೆ. ನೀವು ನಮಗಂತ ಕಮೆಂಟ್ ಮಾಡಲ್ಲ, ನೀವು ನಾವು ಯಾರಂತಾನೆ ಗೊತ್ತಿಲ್ಲ. ನನ್ನ ವಿಡಿಯೋದಲ್ಲಿ ಒಂದು 5-10 ಮಿನಿಟ್ಸ್ ವಿಡಿಯೋದಲ್ಲಿ ಅಷ್ಟೇ ನನ್ನ ಗಮನಿಸಿರ್ತೀರಾ, ನೋಡಿರ್ತೀರಾ, ನನ್ನ ಜೀವನ ಶೈಲಿ ಯಾವ ರೀತಿ ಇದೆ ಅಥವಾ ನನ್ನ ಜೀವನ ಹೇಗಿದೆ ಅನ್ನೋದು ಕೂಡ ನಿಮ್ಗೆ ಗೊತ್ತಿರಲ್ಲ. ಸೊ ನಮಗೆ ಒಂದು 10 ನಿಮಿಷ ವಿಡಿಯೋದಲ್ಲಿ ನಮ್ಮನ್ನು ನೋಡೋರಿಗೆ ನೀವು ಈ ರೀತಿ ಕಮೆಂಟ್ ಮಾಡ್ತೀರಂದ್ರೆ, ನೀವು ಜೊತೆಗೆ ಬೆಳೆದಿರುವಂಥ ಅಕ್ಕ ತಂಗಿಗೋ ಅಥವಾ ನಿಮ್ಮ ಅಮ್ಮನಿಗೋ ಅಥವಾ ನಿಮ್ಮ ರಿಲೇಟಿವ್ಸ್ಗೋ ಅಥವಾ ನಿಮ್ಮ ಹೆಂಡತಿ ಮಕ್ಕಳಿಗೋ ಅಥವಾ ನಿಮ್ಮ ಅಕ್ಕಪಕ್ಕದವರಿಗೋ ಊರಿಯವರಿಗೋ ನೀವು ಯಾವ ರೀತಿಯಾಗಿ ಮಾತಾಡ್ತೀರಾ ಅನ್ನೋದು ಆ ದೇವರೇ ಬಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ನಿಮ್ಮ ಮನಸ್ಥಿತಿ ಅಷ್ಟು ಕೆಟ್ಟದ್ದು, ನೀವು ಬೆಳೆದಿರುವಂಥ ಪ್ರಪಂಚ ಆ ರೀತಿಯಾಗಿದೆ. ಅಲ್ಲಿ ನೀವು ನಿಮ್ಮ ಬೆಳೆದಿರಿಸೋರಿಗೆ ನಾವು ಹೇಳಕ್ ಬರಲ್ಲ. ಯಾಕಂದರೆ ಯಾವ ಅಪ್ಪ ಅಮ್ಮ ಆಗಲಿ ಸೊ ಮಕ್ಕಳು ಈ ರೀತಿ ಮಾತಾಡಲಿ ಅಂತ ಎಲ್ಲೂ ಕೂಡ ಹೇಳಲ್ಲ. ಈಗ ಯಾಕಂದರೆ ಅವರು ಅಂಥ ಪ್ರಪಂಚದಲ್ಲಿ ಬೆಳೆದಿರಲ್ಲ. ಆದರೆ ಮಕ್ಕಳು ಈ ಥರ ಬುದ್ಧಿ ಕಲ್ತಿರ್ತಾರೆ ಅಂತ ಅವರಿಗೂ ಗೊತ್ತಾಗಲ್ಲ. ಅಂಥ ಬುದ್ಧಿ ಕಲಿತಾರೆ ಅಂತ ಗೊತ್ತಾದರೆ ಅಪ್ಪ ಅಮ್ಮನೇ ಬಿಡಲ್ಲ ಅಂತಲೇ ಹೇಳ್ಬೋದು. ಈಗ ಆ ಪ್ರಪಂಚ ಆ ರೀತಿ ಇದೆ. ಇನ್ಮುಂದಾರು ಒಳ್ಳೆ ಬುದ್ಧಿ ಕಲೀರಿ, ಒಳ್ಳೆಯ ಜೀವನ ನಡೆಸಿ. ಯಾಕಂದ್ರೆ ಕೆಟ್ಟ ಜಾಸ್ತಿ ಮಾತಾಡ್ತಾ ಹೋದಂಗೂ ಕೆಟ್ಟ ಪ್ರಚಾರ ಜಾಸ್ತಿ ಆಗ್ತಾ ಹೋಗುತ್ತೆ. ನಾವು ಆದಷ್ಟು ಒಳ್ಳೇದ್ರ ಬಗ್ಗೆ ಮಾತಾಡಬೇಕು, ಒಳ್ಳೇದ್ರ ಬಗ್ಗೆ ಗಮನ ಕೊಡಬೇಕು ಅನ್ನೋದು ನನ್ನ ಪ್ರಕಾರ. ಇನ್ನೊಂದ್ಸರಿ ನಾನು ಹೇಳ್ತಾ ಇದ್ದೀನಿ, ಸೊ ಈ ರೀತಿ ಸುಳ್ಳು ಸುದ್ದಿ ಅಂತ ಈ ಥರ ಎಲ್ಲ ಕಮೆಂಟ್ ಮಾಡೋಕೆ ಹೋಗಬೇಡಿ. ಇದರಿಂದ ನನಗೇನು ಖಂಡಿತ ಲಾಸ್ ಆಗಲ್ಲ. ಸೊ ಅಥವಾ ನಾನೇನು ವಿಡಿಯೋ ಮಾಡೋದು ಸ್ಟಾಪ್ ಮಾಡಲ್ಲ. ಸೊ ಇಲ್ಲಿ ಏನಿದೆ ಅದನ್ನ ನಾನು ಹೇಳ್ತೀನಿ. ನಿನ್ನೆ ಹೇಳಿದೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಅಂತ, ಬಂದಿದೆ. ಸೊ ಮೊನ್ನೆ ಕೂಡ ವಿಡಿಯೋ ಹಾಕಿದೆ, ಶಿವರಾತ್ರಿ ಹಬ್ಬದ ದಿನ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಅಂತ. ಅದೇ ರೀತಿಯಾಗಿ ಹಣ ಬಂತು. ಸೊ ನ್ಯಾಯ ಯಾವತ್ತು ಸತ್ಯವಾಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಸೊ ಅದೇ ಥರ ನಾನು ದೇವ್ರನ್ನ ಕೂಡ ನಂಬ್ತೀನಿ. ಸೊ ನಿಮ್ಮ ರೀತಿ ಕೆಲವೊಬ್ರು ಒಂದ್ 2-3 ಜನ ಕಮೆಂಟ್ ಮಾಡ್ತಾ ಇದ್ದಾರಲ್ಲ ಸ್ನೇಹಿತರೆ, ಅವ್ರಿಗೆ ಹೇಳ್ತಾ ಇರೋದು, ಆ ಥರ ಚೀಪ್ ಮೆಂಟಾಲಿಟಿ ಬುದ್ಧಿ ನಮಗಂತೂ ಇಲ್ಲ. ಸೊ ಅದು ಆ ಥರ ಬುದ್ಧಿ ಎಲ್ಲೋ ಒಬ್ರಿಬ್ರಿಗಿರುತ್ತೆ. ಸೊ ನನ್ನ ವಿಡಿಯೋನ ನೋಡ್ತಾ ಇರೋರು ಸಾಕಷ್ಟು ಒಳ್ಳೆ ಮನಸ್ಸಿನವರು ಅಂತಲೇ ನಾನು ಭಾವಿಸೋದು. ಯಾಕಂದರೆ ನನಗೆ ಯಾವತ್ತೂ ನನ್ನ ವಿಡಿಯೋನ ನೋಡೋರು ಆ ರೀತಿ ಈಗ ಸುಳ್ಳು ವಿಚಾರ ಹೇಳಿದ್ದಾರೆ ಅಂತ ಕಮೆಂಟ್ ಮಾಡಿಲ್ಲ. ಇಲ್ಲಿ 2-3 ಜನ ಇರ್ತಾರಲ್ಲ, ಒಂದೇ ಚಾನಲ್ ನೋಡೋರು ಯಾರೂ ಈ ಥರ ಕಮೆಂಟ್ ಮಾಡಲ್ಲ. ಆ ಚಾನಲ್ ನೋಡೋದು, ಈ ಚಾನಲ್ ನೋಡೋದು, ಇನ್ನೊಂದು ಚಾನಲ್ ನೋಡೋದು, ಈ ಥರ ಸುಳ್ಳು ಸುದ್ದಿಯನ್ನು ಎಬ್ಸೋವಂಥದ್ದೇ ಕೆಲಸ. ಅಥವಾ ಇನ್ನೊಬ್ರನ್ನ ನಾವು ನಮ್ಮ ಹತ್ರ ಅಂತೂ ಮಾಡೋಕ್ಕಾಗಲ್ಲ, ಬೇರೆಯವರು ಬೆಳಿಬಾರ್ದು ಅನ್ನೋ ಒಂದಿಷ್ಟು ಜನ ಇರ್ತಾರಲ್ಲ, ಅದು ಈ ವೃತ್ತಿ ಅಂತಲ್ಲ, ಯಾವುದೇ ಕೆಲ್ಸಕ್ಕೆ ಹೋದ್ರೂ ಹಾಗೇನೆ. ಸೊ ನಾವು ನಮ್ಗಿಂತ ಜಾಸ್ತಿ ಜನ ಬೇರೆ ಕೆಲಸ ಮಾಡ್ಬೋದು, ನಮ್ಗಿಂತ ಬೇರೆಯವ್ರು ಒಳ್ಳೇದಾಗಬಾರ್ದು ಅನ್ನೋದು ಕೆಲವೊಂದಿಷ್ಟು ಜನ ಕೆಟ್ಟ ಮನಸ್ಥಿತಿ ಜನ ಅಂತ ಇರ್ತಾರಲ್ಲ, ಅಂಥವ್ರಿಗೆ ಇದು ಕಾಮನ್ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಈಗ ನಾನು ಯಾರು ಬೇಜಾರು ಮಾಡ್ಕೋಬೇಡಿ, ಇದು ನಾನು ಇಲ್ಲಿ ಯಾರು ಹೇಳಿರ್ತಾರೋ ಅವ್ರಿಗೆ ಹೇಳಿದ್ದೀನಿ, ಅರ್ಥ ಆಗತ್ತೆ ಅಂತ ನೀವು ಭಾವಿಸ್ತೀನಿ. ಹಾಗೆ ನಿನ್ನೆ ತಾನೇ ಎಲ್ಲರೂ ಕೂಡ ಶಿವರಾತ್ರಿ ಹಬ್ಬವನ್ನು ಆಚರಿಸಿದ್ರಿ, ಸಾಕಷ್ಟು ಜನ ಜಾಗರಣೆಯನ್ನ ಕೂಡ ಮಾಡಿದ್ದೀರಾ. ಹಾಗೆ ಇವತ್ತು ನೀವು ಗೊತ್ತಿರುತ್ತೆ, ಎಲ್ಲರೂ ಕೂಡ ಊಟ ಮಾಡಿರ್ತೀರಾ, ಹಾಗೆಯೇ ಸಾಕಷ್ಟು ಆರೋಗ್ಯದ ಕಡೆ ಕೂಡ ಗಮನ ಕೊಟ್ಟಿರ್ತೀರ ಅಂತಾನೆ ಹೇಳ್ಬೋದು. ಇವತ್ತು ನಾನು ಗೃಹಲಕ್ಷ್ಮಿ ಯೋಜನಾ ಆಕಾರಕ್ಕೆ ಬರೋದಾದ್ರೆ, ನಿನ್ನೆ ಹೇಳಿದ್ದೆ ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಆಗಿದೆ ಅಂತ. ಅದೇ ರೀತಿಯಾಗಿ ಸಾಕಷ್ಟು ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಆಗಿದೆ ಸ್ನೇಹಿತರೆ. ಇಲ್ಲಿ ಬರದೇ ಇದ್ದವರಿಗೆ ಇವತ್ತು ಕೂಡ ಬೆಳಗ್ಗೆಯಿಂದ ಸಾಕಷ್ಟು ಜನರಿಗೆ ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ತುಂಬಾ ಜನ ಕೇಳ್ತಿದ್ದೀರಾ 17ನೇ ಕಂತಿನ ಹಣ ಬಂದಿಲ್ಲ, 16 ಮಾತ್ರ ಬಂದಿದೆ ಅಂತ. ಹೌದು, 16ನೇ ಕಂತಿನ ಹಣವನ್ನ ಮಾತ್ರ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿರುವಂಥದ್ದು. ಇದು ಸಾಕಷ್ಟು ಜನ ಮಹಿಳೆಯರ ಖಾತೆಗೆ ಜಮಾ ಆಗಿದೆ. ಅದರ ಜೊತೆಗೆ ಅನ್ನಭಾಗ್ಯ ಯೋಜನೆ ಹಣ, ಅಕ್ಕಿ ಹಣ ಕೂಡ ಬಂದಿಲ್ಲ ಅಂತ ಏನ್ ಹೇಳ್ತಿದ್ರಿ, ಅನ್ನಭಾಗ್ಯ ಯೋಜನೆ ಹಣವು ಕೂಡ ರಿಲೀಸ್ ಮಾಡಿದೆ ರಾಜ್ಯ ಸರ್ಕಾರ. ಅದು ಕೂಡ ಸಾಕಷ್ಟು ಜನ ಮಹಿಳೆಯರ ಖಾತೆಗೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ನಿಮ್ಮಲ್ಲಿ ಯಾರಿಗಾದ್ರೂ ಅನ್ನಭಾಗ್ಯ ಮತ್ತೆ ಇವತ್ತು ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿರೋರಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ 17ನೇ ಕಂತಿನ ಹಣ ಇನ್ನೂ ಕೂಡ ರಿಲೀಸ್ ಆಗಿಲ್ಲ. 17ನೇ ಕಂತಿನ ಹಣ ಇನ್ನು ಈ ತಿಂಗಳು ಮುಗ್ದೋಯ್ತು, ನಾಳೆನೇ 28ನೇ ತಾರೀಕು, ಮಾರ್ಚ್ ಫಸ್ಟ್ ವೀಕಲ್ಲಿ 17ನೇ ಕಂತಿನ ಹಣವನ್ನು ಕೂಡ ರಿಲೀಸ್ ಮಾಡ್ತಾ ಇದ್ದಾರೆ. ಈಗ ಯಾವ್ಯಾವ ಜಿಲ್ಲೆಗೆ ಬಂದಿದೆ ಅಂತ ನೋಡಿದರೆ ನಿಮ್ಗೆ ಗೊತ್ತಿದೆ, ಇದೇ ಜಿಲ್ಲೆ ಅಂತ ಇಲ್ಲ, ಕೆಲವೊಂದಿಷ್ಟು ಜನ ಚಿತ್ರದುರ್ಗದಿಂದ ಕಮೆಂಟ್ ಮಾಡಿದ್ದೀರಾ. ಅದರಲ್ಲಿ ಕೆಲವೊಂದಿಷ್ಟು ಜನ ಚಿತ್ರದುರ್ಗದಲ್ಲಿ ನಮ್ಗೆ ಬಂದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಹಾಗೆ ಬೆಂಗಳೂರು ಗ್ರಾಮಾಂತರ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಹಾಗೆ ಬೆಂಗಳೂರು ನಾರ್ತ್ ಆಗಿರ್ಬೋದು, ಹಾಗೆ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಮಂಗಳೂರು, ಮೈಸೂರು, ಮಂಡ್ಯ, ಬೀದರ್, ಚಿತ್ರದುರ್ಗ, ಸೊ ಈ ರೀತಿ ಬೇರೆ ಬೇರೆ ಜಿಲ್ಲೆ, ಮೈಸೂರು, ಈ ರೀತಿ ಬೇರೆ ಬೇರೆ ಜಿಲ್ಲೆಗಳಿಗೂ ಕೂಡ ಹಣ ಜಮಾ ಆಗಿದೆ. ಹಾಗೆ ಅದೇ ಜಿಲ್ಲೆಯಲ್ಲಿರುವಂತಹ ಬೇರೆ ಬೇರೆ ಮಹಿಳೆಯರಿಗೂ ಕೂಡ ಇನ್ನೂ ಹಣ ಸಿಕ್ಕಿಲ್ಲ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಒಂದೇ ಜಿಲ್ಲೆ ಅಂದರೆ ಈ ಮೈಸೂರು ಅಂದರೆ ಮೈಸೂರಲ್ಲಿರೋರಿಗೆಲ್ಲರಿಗೂ ಹಣ ಹಾಕಿರ್ತಾರೆ ಅಂತ ಹೇಳಲ್ಲ, ಕೆಲವ್ರಿಗೆ ಹಾಕಿದ್ದಾರೆ, ಕೆಲವ್ರಿಗೆ ಹಾಕಿಲ್ಲ. ಹಾಗೆ ಅನ್ನಭಾಗ್ಯ ಯೋಜನೆ ಹಣ ಕೂಡ ನಿನ್ನೆ ಜಮಾ ಆಗಿದೆ. ಸೊ ಬಂದಿದ್ರೆ ದಯವಿಟ್ಟು ಎಸ್ ಅಂತ ಕಮೆಂಟ್ ಮಾಡಿ. ಹಾಗೆ ಪೆನ್ಷನ್ನು, ಈ ವೃದ್ಧಾಪ್ಯ ವೇತನ ಆಗಿರ್ಬೋದು, ವಿಧವೆ ವೇತನ ಆಗಿರ್ಬೋದು, ಅಂಗವಿಕಲ ವೇತನ ಆಗಿರ್ಬೋದು, ಹಾಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದು ಈಗ ಬೇರೆ ಬೇರೆ ಏನೇನು ಪೆನ್ಷನ್ಗಳಿದೆ ಅದು ಕೂಡ ಸಿಕ್ಕಿದೆ. ಸೊ ಇಲ್ಲಿ ಪೆನ್ಷನ್ ಅಮೌಂಟ್ ಯಾರಿಗಾರು 2-3 ತಿಂಗಳಿಂದ ಪೆಂಡಿಂಗ್ ಇದೆಯಾ ಅಂತ ತಿಳಿಸ್ಕೊಡಿ. ಯಾಕಂದರೆ ಈಗ ಒಂದು 5-6 ತಿಂಗಳಿಂದ ಪೆನ್ಷನ್ ಅಮೌಂಟೇ ಬಂದಿಲ್ಲ ಅಂದ್ಕೊಳ್ಳಿ, ನಿಮ್ಮ ಮನೇಲಿರೋ ವಯಸ್ಸಾದವರು ಅಥವಾ ನಿಮ್ಮ ಅಜ್ಜ ತಾತ ಇರ್ಬೋದು, ಅಥವಾ ನಿಮ್ಮ ಅಪ್ಪಾಜಿ ಅಮ್ಮಂಗೆ ಒಂದು 60 ವರ್ಷ ಮೇಲ್ಪಟ್ಟವರಾಗಿದ್ದರೆ ವೃದ್ಧಾಪ್ಯ ವೇತನ ಬರ್ತಾ ಇರುತ್ತೆ. ಅವ್ರಿಗೆ ಒಂದು 4-5 ತಿಂಗಳು ಬಂದಿಲ್ಲ, ಆಮೇಲೆ ಬರುತ್ತೆ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ತಪ್ಪು. ಸೊ ಆ ಥರ ಏನಾದ್ರು ನಿಮ್ಮ ಮನೆ ಹತ್ರ ನಿಮ್ಮ ಅಕ್ಕಪಕ್ಕದವರು ಅಥವಾ ನಿಮ್ಮ ಮನೇಲಿ ಇರುವಂಥ ಅಜ್ಜ ಅಜ್ಜಿನೋ ಅಥವಾ ನಿಮ್ಮ ಅಪ್ಪ ಅಮ್ಮಂಗೆ ಈಗ ಒಂದು 4-5 ತಿಂಗಳಿಂದ ವೃದ್ಧಾಪ್ಯ ವೇತನ ಬರ್ತಾನೆ ಇಲ್ಲ ಅಂದರೆ ನೀವು ದಯವಿಟ್ಟು ಹೋಗಿ ತಾಲೂಕು ಆಫೀಸಲ್ಲಿ ವಿಚಾರಿಸ್ಬೇಕಾಗತ್ತೆ. ಅಥವಾ ಇಲ್ಲ ನೀವು ಸಿಟಿಲಿದ್ರೆ ಬೆಂಗಳೂರಲ್ಲಿ ನಿಮ್ಗೆ ಗೊತ್ತಾಗತ್ತೆ ಎಲ್ಲಿ ಹೋಗಿ ವಿಚಾರಿಸ್ಬೇಕು ಅಂತ, ಅಲ್ಲಿ ಹೋಗಿ ವಿಚಾರಿಸಿ. ಯಾಕಂದರೆ ನೀವು ಒಂದು 4-5 ತಿಂಗಳಿಂದ ಬರ್ತಾ ಇಲ್ಲ ಅಂದರೆ ನೀವು ವಿಚಾರಿಸ್ಬೇಕಾಗತ್ತೆ, ಹಣ ಬರೋದಿಲ್ಲ, ಹೋಲ್ಡ್ ಆಗಿರುತ್ತೆ. ಯಾಕಂದರೆ ಈಗ ತುಂಬ ಜನ ಏನು ಮಾಡ್ತಾರೆ ಅಂದರೆ, ಈಗ ಮನೇಲಿ ವಯಸ್ಸಾದವರು ಒಂದು 50, 80, 90 ವರ್ಷ ಆದವರು ವಯಸ್ಸಾದ ಅಜ್ಜೋರು ಇರ್ತಾರೆ, ಅವ್ರು ಎಕ್ಸ್ಪೈರ್ ಆಗಿರ್ತಾರೆ. ಆದರೂ ಕೂಡ ಅವ್ರ ಅಕೌಂಟಿಗೆ ಪ್ರತಿ ತಿಂಗಳು ಈ ವೃದ್ಧಾಪ್ಯ ವೇತನ ಏನಿದೆ ಅದು ಬರ್ತಾ ಇರುತ್ತೆ. 1100 ರೂಪಾಯಿ ಕೊಡ್ತಾ ಇರ್ತಾರೆ, ಕೆಲವರಿಗೆ 1200 ರೂಪಾಯಿ ಬರುತ್ತೆ, 1000 ರೂಪಾಯಿ ಬರುತ್ತೆ. ಈ ರೀತಿ ಏನು ವೃದ್ಧಾಪ್ಯ ವೇತನ ಬರುತ್ತೆ ಅದು ಪ್ರತಿ ತಿಂಗಳು ಅವ್ರ ಅಕೌಂಟಿಗೆ ಹೋಗ್ತಾ ಇರುತ್ತೆ. ಆದರೆ ಏನು ಮಾಡೋದು, ಇಲ್ಲಿ ಮನೇಲಿರುವಂಥವ್ರು ಮಕ್ಕಳಾಗಿರ್ಬೋದು ಅಥವಾ ಮರ್ತೋಗಿರ್ತಾರೋ ಅಥವಾ ಬೇಕು ಅಂತಾನೆ ಇದು ವೃದ್ಧಾಪ್ಯ ವೇತನ ಕ್ಯಾನ್ಸಲ್ ಮಾಡಿ ಅಂತ ಹೇಳಿ ಅವ್ರು ಯಾವುದೇ ರೀತಿ ಡೆತ್ ಸರ್ಟಿಫಿಕೇಟನ್ನು ಕೊಟ್ಟು ಕ್ಯಾನ್ಸಲ್ ಮಾಡಿಸಿರಲ್ಲ, ಪ್ರತಿ ತಿಂಗಳು ಹಣವನ್ನ ಪಡ್ಕೊಂತಾ ಇರ್ತಾರೆ. ಇದರಿಂದ ಏನಾಗುತ್ತೆ, ಸರ್ಕಾರ ಕ್ಲಾಸ್ ಆಗತ್ತೆ ಅಲ್ವಾ. ಅದಕ್ಕೆ ಸರ್ಕಾರ ಏನ್ ಮಾಡ್ತಾರೆ, ಈ ತರ ಹೋಲ್ಡ್ ಮಾಡಿಟ್ಟಿರ್ತಾರೆ. ಅವ್ರೇನಾದ್ರು ಈಗ ನಿಮ್ಗೆ ಗೊತ್ತಿರತ್ತೆ, ಬದುಕಿದ್ರೆ ಅವ್ರು ಏನ್ ಮಾಡ್ತಾರೆ, ರೀ ಆಗಿ ಹೋಗಿ ಅದನ್ನ ಮತ್ತೆ ಚೇಂಜ್ ಮಾಡಿಸ್ಕೊಂಡು ಮತ್ತೆ ಅಕೌಂಟಿಗೆ ಬರಂಗ್ ಮಾಡ್ತಾರೆ. ಅದಕ್ಕೋಸ್ಕರನೇ ಈ ತರ ಡಿಲೇ ಆಗ್ತಾ ಇರೋದು. ಪ್ರತಿಯೊಬ್ರು ಕೂಡ ಯಾರಿಗಾರು ವೃದ್ಧಾಪ್ಯ ವೇತನ ಡಿಲೇ ಆಗಿದ್ರೆ ದಯವಿಟ್ಟು ಚೆಕ್ ಮಾಡಿಸ್ಕೊಳ್ಳಿ, ಯಾಕಂದ್ರೆ ಅದು ಸರ್ಕಾರನೇ ಮಾಡಿರುವಂತ ಕೆಲಸ. ಅದಕ್ಕೋಸ್ಕರ ಗೃಹಲಕ್ಷ್ಮಿ ಯೋಜನೆ ಹಣ ಬರಲಿಲ್ಲ ಅಂದ್ರೆ ತಲೆ ಕೆಡಿಸ್ಕೊಳ್ಳುವಂಥದ್ದು ಏನಿಲ್ಲ, ಡೆಫಿನೆಟ್ಲಿ ಹಣ ಬರುತ್ತೆ, ಅದ್ರ ಬಗ್ಗೆ ಕ್ಲಾರಿಟಿ ಇರಲಿ. 17ನೇ ಕಂತಿನ ಹಣವು ಕೂಡ ಮುಂದಿನ ದಿನಗಳಲ್ಲಿ ಬಿಡುಗಡೆ ಆಗುತ್ತೆ. ಹಾಗೆ ಅನ್ನಭಾಗ್ಯ ಯೋಜನೆ ಹಣ ಆಲ್ರೆಡಿ ಬಿಡುಗಡೆ ಆಗಿದೆ. ಸೊ ನಿಮ್ಮಲ್ಲಿ ಯಾರಿಗಾರು ಅನ್ನಭಾಗ್ಯ ಯೋಜನೆ ಹಣ ಬಂದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೇನೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದ್ರೆ ಕಮೆಂಟ್ ಮಾಡಿ ಸ್ನೇಹಿತರೆ. ಯಾಕಂದ್ರೆ ನೀವು ಕಮೆಂಟ್ ಮಾಡೋದ್ರಿಂದ ನನಗೂ ಕೂಡ ಒಂದು ಖುಷಿಯಾದ ವಿಚಾರ. ಇನ್ನೊಂದೇನಂದ್ರೆ, ಇಲ್ಲಿ ನಾನು ಹೇಳ್ತಾ ಇದ್ದೀನಿ, ಈಗ ನೆಗೆಟಿವ್ ಕಮೆಂಟ್ ಮಾಡಿರ್ತಾರಲ್ಲ, ನಮ್ ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಗಿದೆ, ಇವ್ರು ಹೇಳಿ ಸುಳ್ಳು, ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂತ, ಇದು ಅವರಿಗೆ ಒಂದು ಕ್ಲಾರಿಟಿ ಸಿಗತ್ತೆ. ಸೊ ಅವರಿಗೆ ಒಂದು ಮುಖದ ಮೇಲೆ ರಪ್ ಅಂತ ಹೊಡೆದಂಗಾಗತ್ತೆ ಅಂತ ನನ್ನ ವಿಚಾರ. ಸೊ ನೀವೆಲ್ಲರೂ ಕೂಡ ನನ್ನ ಸಪೋರ್ಟಿಗಿದ್ದೀರಾ. ಹಾಗೆ ನನ್ನ ಇನ್ನೊಂದು ಚಾನಲ್ ಏನಿದೆ ಲತಾ ನಿಹಾಲ್ ವ್ಲಾಗ್ಸ್ ಅಂತ, ಆ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ. ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ, ಯಾರಿಗಾರು ವೆಯ್ಟ್ ಲಾಸ್ ಮಾಡಬೇಕು ಅಂತ ಇದ್ರೆ ಸೊ ದಯವಿಟ್ಟು ಕಮೆಂಟ್ ಮಾಡಿ ಎಸ್ ಅಂತ, ನಾನು ವಿಡಿಯೋನ ಶೇರ್ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನ ನಿನ್ನೆನೇ ಕೂಡ ಹೇಳಿದೆ. ಹಾಗೆ ಇವತ್ತು ಕೂಡ ಯಾರು ನನ್ನ ವಿಡಿಯೋ ಹೊಸದಾಗಿ ನೋಡ್ತಾ ಇದ್ರೆ ಅವರಿಗೂ ಕೂಡ ಹೇಳ್ತಾ, ಸೊ ಇವತ್ತು ವಿಡಿಯೋನ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.